ಹಲವಾರು ಸೇವಾ ಕಾರ್ಯಕ್ರಮಗಳ ಮೂಲಕ ಅತ್ಯಂತ ಯಶಸ್ಸನ್ನು ಪಡೆದಿರುವಂತಹ ಒಂದು ಸಂಸ್ಥೆ ಅದುವೇ ಲಯನ್ಸ್ ಕ್ಲಬ್ ಬೆಳ್ತಂಗಡಿ. ಈ ಬಾರಿ ಇದರ ಅಧ್ಯಕ್ಷರಾಗಿರುವಂತಹ ದೇವದಾಸ್ ಶೆಟ್ಟಿ ಅವರು ಅನೇಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ, ಸೇವೆ ಮೂಲಕ ಮಾಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಕೂಡ ಒತ್ತು ನೀಡುವ ನಿಟ್ಟಿನಲ್ಲಿ, ಕಲೆಗೆ ಕೂಡ ಒತ್ತು ನೀಡುವ ನಿಟ್ಟಿನಲ್ಲಿ ಈ ಬಾರಿ ಯಕ್ಷಗಾನವನ್ನ, ಯಕ್ಷ ಸಂಭ್ರಮವನ್ನ ಸಂಭ್ರಮಿಸುವ ರೀತಿಯಲ್ಲಿ ಯಕ್ಷೋತ್ಸವ, ಲಯನ್ಸ್ ಕ್ಲಬ್ ಯಕ್ಷೋತ್ಸವ ಎನ್ನುವಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದು ಬೆಳ್ತಂಗಡಿ ತಾ ಬೆಳ್ತಂಗಡಿಯಲ್ಲಿ ನಡೀ ನಡೀಲಿಕ್ಕಿದೆ. ನಾಳೆ ಅಂದ್ರೆ ಜನವರಿ ಹದಿನಾಲ್ಕರ ಸಂಜೆ ಈ ಕಾರ್ಯಕ್ರಮ ಆರಂಭವಾಗಲಿಕ್ಕಿದೆ. ಅವ್ರ ಹತ್ರ ನಾವು ಕೇಳೋಣ ಏನೆಲ್ಲ ವಿಶೇಷತೆಗಳಿದೆ ಅಂತ. ಯಾವ ಕಾರಣಕ್ಕೋಸ್ಕರ ಈ ಬಾರಿ yakshagana ನಡೆಸ್ತಾ ಇದ್ರಿ ಲಯನ್ಸ್ ಕ್ಲಬ್ ಇಂದ ದೇವದಾಸ್ ಅವರೇ?
ಈ ಬಾರಿ ನಮ್ಮ ಲಯನ್ಸ್ ಕ್ಲಬ್ಬಿನ ಸೇವಾ ಚಟುವಟಿಕೆಗಳಲ್ಲಿ ಸ್ಥಳೀಯ ಜಾನಪದ ಕಲೆಗೆ ಪ್ರೋತ್ಸಾಹ ಕೊಡುವುದು ಕೂಡ ಒಂದು ವಿಷ ಕಾರ್ಯಕ್ರಮವಾಗಿದೆ. ಆ ನಿಟ್ಟಿನಲ್ಲಿ ನಾನು ವರ್ಷವೂ ಆಯೋಜಿಸುವಂಥ yakshagana ಸೇವೆಯನ್ನು ಈ ಸಲ ನಾವು ಲಯನ್ಸ್ ಕ್ಲಬ್ಬಿನಲ್ಲಿ ಅಳವಡಿಸಿಕೊಂಡು ಆ ಮೂಲಕ ಜನರಿಗೆ ನಾವು ಯಕ್ಷಕ ಯಕ್ಷಗಾನಕ್ಕೂ ಜಾನಪದ ಕಲೆ ಪ್ರೋತ್ಸಾಹ ಕೊಡ್ತೇವೆ ಅಂತ ಹೇಳಿ ನಮ್ಮ ಒಂದು ಅಭಿಪ್ರಾಯ. ಅಲ್ಲದೆ ಈ ಈ ಸಲ ನಾವು ಹತ್ತು ಜನ ಕಲಾವಿದರು ಹಾಗೂ ಮೇಳದ ಸಿಬ್ಬಂದಿಗಳಿಗೆ, ಅಂದರೆ ಅತಿ ಹೆಚ್ಚು ವರ್ಷ ಸೇವೆ ಸಲ್ಲಿಸಿದವರಿಗೆ ನಾವು ಗೌರವಿಸ್ತಾ ಇದ್ದೇವೆ. ಪ್ರತಿ ಕಲಾವಿದ ಮತ್ತು ಸಿಬ್ಬಂದಿಗೆ ಹತ್ತು ಸಾವಿರದಂತೆ ಗೌರವಧನ, ಮತ್ತೆ ನಮ್ಮ ಇದು ಲಯನ್ಸ್ ಗೌರವ ಪ್ರಶಸ್ತಿ ಮತ್ತೆ ಸನ್ಮಾನ ಮಾಡಿ ಹತ್ತು ಜನ ಹತ್ತು ಜನ ಸಿಬ್ಬಂದಿಗಳು ಮತ್ತು ಕಲಾವಿದರನ್ನು ಸೇರಿ ಗೌರವಿಸ್ತಾ ಇದ್ದೇವೆ. ಖಾಲಿ ಕಲಾವಿದರನ್ನು ಗುರುತಿಸೋಲ್ಲ, ನಮ್ಮ ಸಿಬ್ಬಂದಿಗಳನ್ನು ಕೂಡ ಮೇಲೆ ಹೆಚ್ಚು ನಾವು ಗುರುತಿಸ್ತಾ ಇದ್ದೇವೆ. ಅಲ್ಲದೆ ನಾವು ಹದಿನಾಲ್ಕನೇ ತಾರೀಕಿಗೆ ಈ ಕಾರ್ಯಕ್ರಮ ಮಾಡೋದ್ರಿಂದ ಹದಿನಾಲ್ಕು ಬಗೆಯ ವಿವಿಧ ಖಾದ್ಯಗಳ ಸವಿ ಉಪಹಾರವನ್ನು ನಾವು ಕಲಾಭಿಮಾನಿಗಳಿಗೆ ಉಣಬಡಿಸ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮದೊಂದು ಸಣ್ಣ ಪ್ರ ಪ್ರಯತ್ನ, ಕಲೆಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಬೆಳ್ತಂಗಡಿ ಲಯನ್ಸ್ ಕ್ಲಬ್ಬಿನ ಇದೊಂದು ಸಣ್ಣ ಪ್ರಯತ್ನ. ಇದಕ್ಕೆ ಕಲಾಭಿಮಾನಿಗಳ ಪ್ರೋತ್ಸಾಹ ದೊರಕ್ತದೆ ಅಂತೇಳಿ ನಮಗೆ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಮತ್ತೊಬ್ಬರು ನಮ್ಮ ಜೊತೆಗಿದ್ದಾರೆ ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ ಆಗಿರುವಂತಹ ಕಿರಣ್ ಶೆಟ್ಟಿ ಅವರು. ಪ್ರಮುಖವಾಗಿ ನಾವು ಗಮನಿಸಬಹುದು, yakshagana ಅಂತ ಹೇಳಿದಾಗ ವಿಶೇಷವಾಗಿ ನೀವು ಮಾಡ್ತಾ ಇದ್ರಿ ಈ ಬಾರಿ dharmasthala ದ yakshagana, ಅದು ಕೂಡ ಏನೆಲ್ಲ ವಿಶೇಷತೆಗಳಿದೆ, ಎಷ್ಟು ಗಂಟೆಯಿಂದ ಈ ಕಾರ್ಯಕ್ರಮ ಆರಂಭವಾಗುತ್ತೆ?
ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ದೇವರಿಗೆ ಗಣಹೋಮ ನಡೀಲಿಕ್ಕಿದೆ. ಆಮೇಲೆ ತೀರ್ಥ ಪ್ರಸಾದ ಮತ್ತು ವಿತರಣೆ ಆಗಿ ಅನ್ನ ಸಂತರ್ಪಣೆ ಸಾಧಾರಣ ಒಂದು ಒಂದು ಗಂಟೆಯಿಂದ ಮೂರು ಗಂಟೆಯ ತನಕ. ಇದು ದೇವ ಇದು ಮೇಳದ ಒಂದು ದಿನ ದಿನಚರಿ. ಬೆಳಿಗ್ಗೆ ದೇವರಿಗೆ ಗಣಹೋಮ ಆಗದೆ ಪ್ರಸಾದ ವಿತರಣೆ ಇಲ್ಲ. ಪ್ರಸಾದ ವಿತರಣೆ ಆಗಿ ನಂತರ ಅನ್ನ ಅನ್ನ ಸಂತರ್ಪಣೆ. ಹಾಗೆ ಮಧ್ಯಾಹ್ನ ಮತ್ತೆ ಸಾಯಂಕಾಲ ಏಳುವರೆ ಏಳು ಗಂಟೆಯಿಂದ ಹನ್ನೆರಡುವರೆ ತನಕ yakshagana ಪ್ರದರ್ಶನ ಜೊತೆಗೆ ಸನ್ಮಾನ.
ವಿಶೇಷ ಖಾದ್ಯಗಳಿದೆ ಅಂತ ಕೇಳ್ಪಟ್ವಿ, ಏನೆಲ್ಲ ಇದೆ ಆ ವಿಶೇಷತೆ ಏನೆಲ್ಲ ಇದೆ?
ಹೌದು, ಖಾದ್ಯಗಳ ಪಟ್ಟಿಯನ್ನು ನಾವು ಈಗ ರೆಡಿ ಮಾಡಿ ಇಟ್ಟುಕೊಂಡಿಲ್ಲ. ನಾವು ಮಾಮೂಲಿ ಕಾರ್ಯ ಹದಿನಾಲ್ಕು ಬಗೆಯ ಕಾ ಇದು
ಹದಿನಾಲ್ಕು ಬಗೆ ಅಂದ್ರೆ ಹದಿನಾಲ್ಕನೇ ದಿನ, ಹದಿನಾಲ್ಕನೇ ತಾರೀಕು,
ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಬಗೆಯ ಖಾದ್ಯಗಳು, ಅದೇ ವಿಶೇಷತೆ.
ಅದೇ ವಿಶೇಷತೆ. ಯಕ್ಷಗಾನದಲ್ಲಿ ಏನೆಲ್ಲ ವಿಶೇಷತೆಗಳಿದೆ?
ಯಕ್ಷಗಾನದಲ್ಲಿ ಈ ಸಲ ನಾವು dharmasthala ಕ್ಷೇತ್ರ ಅಂತ ಪ್ರಸಂಗವನ್ನು ಇದರಲ್ಲಿ ಬದಲಾದ ಸನ್ನಿವೇಶಗಳನ್ನೆಲ್ಲ ನಾವು ಕೆಲವು ಬದಲಾವಣೆ ತಂದಿದ್ದೇವೆ. ಆ ಬದಲಾವಣೆಯಲ್ಲಿ ಪ್ರಥಮ ಪ್ರಯೋಗ ಈಗ ಬೆಳ್ತಂಗಡಿಯಲ್ಲಿ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಆಗುತ್ತಲಿದೆ. ಅದನ್ನು ಒಂದು ಜನರಿಗೆ ಉಣಬಡಿಸುವ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ.
ಅದಕ್ಕೆ ನಮ್ಮ ಪೂಜ್ಯ ಧರ್ಮಾಧಿಕಾರಿಗಳು ಕೂಡ ಉಪಸ್ ಉಪಸ್ಥಿತರು ಇದ್ದು ನಮ್ಮ ಕಲಾವಿದರನ್ನು ಗೌರವಿಸ್ತಕ್ಕೆ ಬ ಒಪ್ಪಿಕೊಂಡಿದ್ದಾರೆ. ಅವರ ಬರುವ ನಿರೀಕ್ಷೆಯಲ್ಲಿ ನಾವು ಇದ್ದೇವೆ.
ಯಾವುದೆಲ್ಲ ಖಾದ್ಯಗಳಿದೆ ಲೀಸ್ಟ್ ಬೇರೆ ಮಾಡ್ಕೊಂಡಿದ್ದೀರಿ?
ಆ, ಖಾದ್ಯಗಳು ಏನಂತ ಹೇಳಿದ್ರೆ, ಈಗ ನಾವು ಈಗಾಗಲೇ ಆ, ಸುಮಾರು ಒಂಬತ್ತು ಬಗೆಯ ಕೌಂಟ್ರುಗಳನ್ನು, ಅಂದ್ರೆ ಬೇರೆ ಬೇರೆ, ಅಂದ್ರೆ ಒಮ್ಮೆನೆ ಎಲ್ಲ ತಿಂಡಿಗಳನ್ನು ಒಂದೇ ಕೌಂಟ್ರಲ್ಲಿ ಇಡ್ಲಿಕ್ಕಿಲ್ಲ. ಅಂದ್ರೆ ಬೇರೆ ಬೇರೆ ಕೌ ಆ, ತಿಂಡಿಗಳನ್ನು ಒಂದೊಂದು ಕೌಂಟ್ರಲ್ಲಿ, ಅಂದ್ರೆ ಒಂದು ಸೆಟ್ ದೋಸೆ ಇದ್ರೆ ಸೆಟ್ ದೋಸೆ, ಅದಕ್ಕೆ ಮುಂಚಿ ಮೆಣಸಿನ ಗಟ್ಟಿ ಮತ್ತು ಚಟ್ನಿ ಅಂತ ಹೇಳುವಂತ ಒಂದು ಒಂದು ಕೌಂಟ್ರು. ಅದೇ ರೀತಿ ಎರಡನೇ ಕೌಂಟ್ರಲ್ಲಿ ಕಾಯಿನ್ ಪರೋಟ ಮತ್ತು ವೆಜ್ ಕುರ್ಮಾ, ಆ, ಮೂರನೇ ಕೌಂಟ್ರಲ್ಲಿ ಭಟೂರ ಮತ್ತೆ ಚೆನ್ನ ಮಸಾಲ, ನಾಲ್ಕನೇ ಕೌಂಟ್ರಲ್ಲಿ ಅಂಬಡೆ ಚಟ್ನಿ ಮತ್ತು ಕಾಶಿ ಹಲ್ವಾ, ಆ, ಐದನೇ ಕೌಂಟ್ರಲ್ಲಿ ಅವಲಕ್ಕಿ ಮೊಸರು, ಗೋಳಿ ಬಜೆ ಮತ್ತು ಚ- ಚಟ್ನಿ, ಆರನೇ ಕೌಂಟ್ರಲ್ಲಿ ಬಸಳೆ ಪುಂಡಿ ಮತ್ತು ಪತ್ರೊಡೆ, ಏಳನೇ ಕೌಂಟ್ರಲ್ಲಿ ಏಳನೇ ಕೌಂಟ್ರಲ್ಲಿ ಹೋಳಿಗೆ ರಸಾಯನ, ಜಿಲೇಬಿ, ರಬ್ಡಿ ಮತ್ತು ಲಾಡು, ಎಂಟನೇ ಕೌಂಟ್ರಲ್ಲಿ ಚಹಾ, ಕಾಫಿ, ಕಷಾಯ. ಅದೇ ರೀತಿ ಲೇ ಆ, ಆ, ಸ್ವಲ್ಪ ಲೇ ಅಂದ್ರೆ ಒಂದು ಎಂಟೂವರೆ ಒಂಬತ್ತು ಗಂಟೆ ನಂತರ ಸೋಜಿ ಮತ್ತೆ ಚರುಂಬುರಿ ಅಂತ, ಚರುಂಬುರಿಯನ್ನು ನಾವು ಸಪ್ರೇಟ್ ಆಗಿ ಅದನ್ನು ಸಹ ಕೊ- ಕೊಡ್ತೇವೆ, ಉಣಬಡಿಸ್ತೇವೆ.
ಉಣಬಡಿಸಲಿದ್ದೇವೆ.
ಖಂಡಿತವಾಗ್ಲೂ ಸೇವೆ ಮೂಲಕ ಅತ್ಯಂತ ಯಶಸ್ವಿ ಒಂದು ಸಂಘ ಸಂಸ್ಥೆ ಅಂತ ಹೇಳಿದ್ರೆ ಅದು ಬೆಳ್ತಂಗಡಿ ತಾಲೂಕಿನ ಬೆಳ್ತಂಗಡಿಯ ಲಯನ್ಸ್ ಕ್ಲಬ್. ಈ ಬಾರಿ ಸಂಸ್ಕೃತಿಗೂ ಕೂಡ ಅದರ ಜೊತೆಗೆ ನಮ್ಮ ಸಂಪ್ರದಾಯಕ್ಕೂ ಒಂದು ಕಲೆಗೂ ಒಂದು ಬೆಂಬಲ ನೀಡುವ, ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಈ ಬಾರಿ yakshagana ನಡೆಸ್ತಾ ಇದೆ. ಖಂಡಿತವಾಗ್ಲೂ ತಾವೆಲ್ಲರೂ ಕೂಡ ಈ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಆ ವಿಶೇಷ ಖಾದ್ಯಗಳ ಜೊತೆಗೆ ಕಲೆಗೆ ಪ್ರೋತ್ಸಾಹ ನೀಡೋದು, yakshagana ಕ್ಕೆ ಬೆಂಬಲವನ್ನು ನೀಡುವಂತ ಕೆಲಸವನ್ನು ಖಂಡಿತವಾಗ್ಲೂ ನೀವು ಮಾಡ್ಬೋದು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.